ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ, ಇವತ್ತಿನ ವಿಚಾರದಲ್ಲಿ ಸಾಲದ ಬಾಧೆ, ಮನೆಯಲ್ಲಿ ಅಶಾಂತಿ ವಾತಾವರಣ, ಏನು ಮಾಡಿದ್ರೂ ಕೂಡ ಸಾಲದ ಬಾಧೆ ನಿವಾರಣೆ ಆಗ್ತಾ ಇಲ್ಲ, ಹಣ ಕೈಗೆ ಒದಗುತ್ತಾ ಇಲ್ಲ. ನಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಹೆಂಡತಿ, ನನ್ನ ಮಗಳು ಅಳ್ತಾ ಇರ್ತಾರೆ, ಕಿರ್ಚಾಡ್ತಾರೆ, ಮನೆಯಿಂದ ಕೆಲಸದಿಂದ ಸುಸ್ತಾಗಿ ಬಂದರೆ ಜಗಳಗಳಾಡ್ತಾ ಇರ್ತಾರೆ, ನನಗೆ ನೆಮ್ಮದಿ ಅನ್ನೋದೇ ಹೊಟ್ಟೋಗಿದೆ ಅಂತ ಗಂಡ ಒಂದು ಕಡೆ ಆದರೆ, ಹೆಂಡತಿ ನಾವು ಏನು ಕೇಳಿದ್ರು ತಂದ್ಕೊಡಲ್ಲ ಸ್ವಾಮಿ, ಮನೆಯಲ್ಲಿ ಮೂರೊತ್ತು ಪರೋಪಕಾರ ಮಾಡ್ತಾ ಇರ್ತಾರೆ, ಬೀದಿಯವ್ರಿಗೆಲ್ಲ ಸಹಾಯ ಮಾಡ್ತಾರೆ, ಮನೆಗೆ ಮಾತ್ರ ಏನು ನೋಡ್ಕೊಳ್ಳಲ್ಲ ನನ್ನ ಗಂಡ ಅಂತ ಹೆಂಡತಿ. ಮಕ್ಕಳು ಅಪ್ಪ ಅಮ್ಮ ಇಬ್ಬರು ಕಡೆ ಕೂಡ ವಾಲ್ದಿರ ಅವರು ಅಯ್ಯೋ ನಮ್ಮ ಅಪ್ಪ ಅಮ್ಮ ಮೂರೊತ್ತು ಜಗಳಾಡ್ತಾ ಇರ್ತಾರೆ, ನನಗೆ ಯಾವುದಾದ್ರೂ ಪ್ರೀತಿ ಸಿಕ್ಕತ್ತಾ ನೋಡೋಣ ಅಂತ ಇನ್ಯಾರನ್ನೋ ಲವ್ ಮಾಡೋಕ್ಕೆ ಹೋಗುವಂತ ಇದು ಸರ್ವೇ ಸಾಮಾನ್ಯ ಆಗ್ಬಿಡುತ್ತೆ. ಎಷ್ಟು ಜನ ತಾಯಂದರು ಬಂದು ಅಳ್ತಾರೆ ಅಂತಂದರೆ ವರ್ಣನಾತೀತ. ಒಬ್ಬೊಬ್ಬರು ಕೂಡ ಅವ್ರು ಕೇಳೋಂತಹ ಆ ಮಾತುಗಳಿದೆಯಲ್ಲ, ಅಯ್ಯೋ ದತ್ತ ನನಗೆ ಯಾಕಪ್ಪ ಈ ರೀತಿಯಾದ ಮಾತುಗಳನ್ನು ಕೇಳಿ ನಾನು ಏನು ಮಾಡೋಕ್ಕಾಗ್ದಿರ ಕೂತ್ಕೊಂಡಿದ್ದೀನ ಅಂತ ನನಗೆ ಒಂದು ರೀತಿಯಲ್ಲಿ ಬೇಜಾರಾಗುವಂತಹ ಒಂದು ವಾಕ್ಯಗಳು. ಒಬ್ಬ ತಂದೆ ಬಂದಿದ್ದಾರೆ ಪಾಪ, ಮಗಳು ತುಂಬ ಇಷ್ಟಪಟ್ಟು ಆ ಮಗಳನ್ನು ಓದಿಸಿ ವಿದ್ಯಾವಂತೆಯನ್ನಾಗಿ ಮಾಡಿದರೆ ಲವ್ ಮಾಡ್ಕೊಂಡು ಆಚೆ ಹೋಗಿದ್ದಾಳೆ. ಹೋಗಿರೋಳು ಹೋಗಿದ್ದಾಳೆ, ಹೋಗಲಿ ಅಂತಂದರೆ ನಾನು ಅಪ್ಪ ಅಮ್ಮನ ಹತ್ರಕ್ಕೆ ಬರೋದೇ ಇಲ್ಲ, ನಾನು ಇವನನ್ನೇ ಮದುವೆ ಆಗೋದು ಅಂತ ಹಠ ಹಿಡಿದು ಅಪ್ಪ ಅಮ್ಮಂಗೂ ಗೊತ್ತಿಲ್ದಿರ ಮದುವೆ ಮಾಡ್ಕೊಂಡ್ಬಿಟ್ಲು. ಅಪ್ಪನ ಮೇಲೆ ಮಗಳೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋಂಥ ಕೆಲಸಗಳಾಗಿದೆ. ಇದನ್ನೆಲ್ಲ ನೋಡಿದಾಗ ಭಾರಿ ಹಿಂಸೆ ಆಗುತ್ತೆ. ಹೆತ್ತವರ ಕೃಪೆ ಇಲ್ದಿರ ಮಕ್ಕಳು ಬೆಳೀತಾರೆ ಅಂದರೆ ಅದು ಅಸಾಧ್ಯವಾದ ಮಾತು. ಹೆತ್ತವರೇ ಬಹಳ ಮುಖ್ಯ. ಈ ರೀತಿ ನಡೆಯೋದಕ್ಕೆ ಕಾರಣ ಏನು ಅಂತಂದರೆ ಶುಕ್ರಗ್ರಹದ ದೋಷಗಳು, ಮನೆಯಲ್ಲಿರುವಂತಹ ಸ್ತ್ರೀ ಸಂಬಂಧವಾದ ಶಾಪಗಳು. ಇದು ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮನೆಯಲ್ಲಿ ನಡೆಯುವಂತಹ ನೆಗೆಟಿವ್ ಆಸ್ಪೆಕ್ಟ್ಸ್ ಅಂತ ಹೇಳ್ತೀವಿ ನಾವು, ನಡೆಯುವಂತಹ ನೆಗೆಟಿವ್ ರೀತಿಗಳು ನಕಾರಾತ್ಮಕವಾದ ಶಕ್ತಿಯನ್ನು ಉಲ್ಬಣಗೊಳಿಸಿ ಮನೆಯಲ್ಲಿ ಈ ರೀತಿ ಮಾಡ್ತೀವಿ. ಏನು ಅಂತಹ ನೆಗೆಟಿವ್ ಅಂತಂದರೆ, ಮೊದಲನೇದಾಗಿ ಬೆಡ್ರೂಮ್.
ಬೆಡ್ರೂಮ್ನಲ್ಲಿ ಸರ್ವೇ ಸಾಮಾನ್ಯವಾಗಿ ಹಾಸಿಗೆ ಮೇಲೆ ರಾಶಿ ಬಟ್ಟೆಗಳನ್ನು ಹಾಕೋದು. ನಾವು ಹಾಕ್ಕೊಂಡಿರೋ ಬಟ್ಟೆನ ಬಿಚ್ಚಿ ಎಲ್ಲಿ ಬಿಸಾಕ್ತೀವಿ ಅಂದರೆ ಹಾಸಿಗೆ ಮೇಲೆ, ಇಲ್ಲ ಮಂಚದ ಮೇಲೆ. ಊರಿಂದ ಎಲ್ಲ ಊರೆಲ್ಲ ಸುತ್ತಾಡ್ಕೊಂಬರ್ತೀವಿ, ಬಟ್ಟೆನ ಎಲ್ಲ ಹಾಕ್ತೀವಿ ಅಂತಂದರೆ ಮಂಚದ ಹ್ಯಾಂಗರ್ಗೆ ಹಾಕ್ತೀವಿ, ಮಂಚದ ಮೇಲಿರುವಂತಹ ಕಂಬಕ್ಕೆ ಹಾಕ್ತೀವಿ, ಅಥವಾ ಮಂಚದ ಮೇಲಿರುವಂತಹ ಏನು ಕಾಲು ತಲೆ ಭಾಗದಲ್ಲಿ ಅಡ್ಡ ಏನಿರುತ್ತೆ ಅದ್ರ ಮೇಲೆ ಹಾಕ್ತೀವಿ. ಜೊತೆಗೆ ಸ್ನಾನ ಮಲಗಿ ಎದ್ದ ಮೇಲೆ ಯಾವತ್ತಾದರೂ ನಾವು ಬೆಡ್ಶೀಟ್ ಕೊಡ್ವಿದೀವ ಅಂತ ನೋಡಿದ್ರೆ ಯೋಚನೆ ಮಾಡಬೇಕಾಗತ್ತೆ. ಎಲ್ಲರ ಮನೆಯಲ್ಲಿ ಕೂಡ ವಾರಕ್ಕೋ 15 ದಿನಕ್ಕೋ ಬೆಡ್ಶೀಟ್ ಬದಲಾಯಿಸ್ತೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಬದಲಾಯಿಸಲಿಲ್ಲ ಅಂತಂದರೆ ಬದಲಾಯಿಸೋದು ಅಭ್ಯಾಸ ಮಾಡ್ಕೊಳ್ಳಿ. ಆದಷ್ಟು ಶ್ವೇತವರ್ಣ ಅಂತ ಹೇಳ್ತಾರೆ, ಬಿಳಿ ಬಟ್ಟೆ. ನೀವೆಲ್ಲಾದರೂ ಹೋಟ್ಲುಗಳಿಗೆ ಹೋಗ್ತೀರಾ, ರೂಮುಗಳು ಮಾಡ್ಕೊಳ್ತೀರಾ, ಹೋಗಿದ ತಕ್ಷಣ ಹಾ ಎಷ್ಟು ಚೆನ್ನಾಗಿದೆ ರೂಮು ಅಂತೀರ. ಯಾಕೆ ಅಂದರೆ ಅವರಲ್ಲಿ ಬಿಳಿ ಬಟ್ಟೆ ಅಥವಾ ಲೈಟ್ ಕಲರ್ ಎಲ್ಲೋ ಬಟ್ಟೆ ಅಥವಾ ಕ್ರೀಮ್ ಕಲರ್ ಬಟ್ಟೆಗಳನ್ನು ಮಾತ್ರ ಉಪಯೋಗಿಸಿರ್ತಾರೆ. ಇದು ಮನಸ್ಸಿಗೆ ಪ್ರಶಾಂತತೆಯನ್ನು ಕೊಡುವಂತಹ ಒಂದು ಸೂಚನೆ. ಹಾಗೆ ಶುಕ್ರಗ್ರಹ ಶ್ವೇತವರ್ಣ ಅಂತ ನಿಮಗೆಲ್ಲ ಗೊತ್ತಿದೆ. ಆ ಬಿಳಿ ಎಷ್ಟು ಚೆನ್ನಾಗಿರುತ್ತೋ, ಎಷ್ಟು ಕ್ಲೀನಾಗಿರುತ್ತೋ, ಬಿಳಿಯ ಒಂದು ವಾತಾವರಣ ಇರುತ್ತೋ ಅಷ್ಟು ಕೂಡ ಶುಕ್ರಗ್ರಹ ಪ್ರಸನ್ನತೆ ಆಗ್ತಾ ಬರುತ್ತೆ. ಆಗ ನ್ಯಾಚುರಲ್ ಆಗಿ ಹೆಣ್ಣು ಮಕ್ಕಳಿಗೆ ಶಾಂತಿಯಿಂದ ಕೂಡಿರುವಂತಹ ಮನಸ್ಥಿತಿ ಉಂಟಾಗ್ತಾ ಹೋಗುತ್ತೆ. ಬೆಡ್ರೂಮ್ನಲ್ಲಿ ಬೆಡ್ಶೀಟ್ನ ಕ್ಲೀನ್ ಮಾಡ್ಕೊಳ್ಳೋದು, ಮನೆಗೆ ಎದ್ದ ತಕ್ಷಣ ಆ ಬೆಡ್ಶೀಟ್ ಹೊದ್ಕೊಂಡಿರೋದನ್ನು ಕೊಡವಿ ಹಾಸಿರೋದ್ರ ಮೇಲೆ ಒಂದು ಸಲ ಒಂದು ಪಂಚೆಯಿಂದಲೋ ಒಂದು ಟೌಲಿಂದಲೋ ಕೊಡುವಂತಹದ್ದನ್ನು ಮಾಡ್ಕೊಳ್ಳಿ. ಇವಾಗ ಎಲ್ಲೂ ಸುತ್ತುವಂತಹ ಬೆಡ್ ಬರೋಲ್ಲ, ಎಲ್ಲ ಬೆಡ್ ಹಾಕಿರೋದೇ 24 ಗಂಟೆ ಅದು ಅಲ್ಲೇ ಇರಬೇಕು. ಮಂಚಕ್ಕೆ ಅಂಟ್ಕೊಂಡಿರುವಂತಹ ಬೆಡ್ಗಳಿರೋದು. ಹಿಂದಿನ ಕಾಲದಲ್ಲಿ ಹತ್ತಿ ಹಾಸಿಗೆ ಥರ ಇವಾಗೇನೋ ಬರೋದಿಲ್ಲ. ಈ ಬೆಡ್ಡನ್ನು ಏನು ಮಾಡಬೇಕು? ಬೆಡ್ ಸ್ಪ್ರೆಡ್ನಾದರೂ ತೆಗಿತೀವ? ತೆಗಿಯೋಕ್ಕಾಗಲ್ಲ, ಯಾಕಂದರೆ ಅದೆಲ್ಲ ಫಿಕ್ಸ್ ಮಾಡಿಬಿಟ್ಟಿರ್ತೀವಿ. ಇಬ್ಬರು ಬಂದು ಮಾಡಬೇಕು ಅದನ್ನು, ಒಬ್ಬರೇ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಹಾಸಿಗೆ ಹಾಸ್ಕೊಂಡು ಸಾಲಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆ ಸೊಳ್ಳೆ ಪರ್ದ ಎಲ್ಲ ಬಿಚ್ಚು ಸುತ್ತಿಟ್ಟು ಕಸ ಗುಡಿಸ್ತಾ ಇದ್ವಿ. ಇವಾಗ ಆ ಥರ ಪ್ರಮೇಯವೇ ಇಲ್ಲ. ಎಲ್ಲರ ಮನೆಯಲ್ಲೂ ಮಂಚ ಇರುತ್ತೆ. ಮಂಚ ಇಲ್ಲ, ನಾವು ತುಂಬ ಸಣ್ಣ ಮನೆ ಸ್ವಾಮಿ, ನಾವು ಮಂಚ ಗಿಂಚ ಹಾಕೊಂಡಿಲ್ಲ, ನೆಲದ ಮೇಲೆ ಮಲ್ಕೊಳ್ತಾ ಇದ್ವಿ. ನೆಲದ ಮೇಲೆ ಮಲ್ಕೊಳ್ಳೋರಿಗೂ ಕೂಡ ಚಾಪೆ ಹಾಸ್ಕೋತೀವಿ ಸ್ವಾಮಿ, ಚಾಪೆ ಸುತ್ತಿಡಿ. ಅಲ್ಲಿ ಎಲ್ಲಿ ನೆಲದ ಮೇಲೆ ಮಲಗ್ತೀರಿ ಅಲ್ಲಿ ಕಸಬರ್ಕೆಯಿಂದ 3 ಸಲಿನಾದರೂ ಹೀಗನ್ನಿ. ಅವಾಗ ಶನಿ ಗಸ ಅಂತ ಹೇಳ್ತಾ ಇದ್ರು ಹಿಂದಿನ ಕಾಲದಲ್ಲಿ. ಆ ಕಸ ದೂರವಾಗುತ್ತೆ ಬಿಳಿ ಬಟ್ಟೆಯನ್ನು ಹಾಸಿದ್ರೆ. ಹಾಗೆ ಪನ್ನೀರು ಅಂತ ಹೇಳ್ತಾರೆ, ರೋಸ್ ವಾಟರ್ ಅಂತ ಹೇಳ್ತಾರೆ. ಆ ರೋಸ್ ವಾಟರ್ನ ಸಿಂಪಡಿಸಿದ್ರೆ ಬೆಡ್ರೂಮ್ನಲ್ಲಿ ಅದರಿಂದ ಕೂಡ ಶುಕ್ರಗ್ರಹ ಪ್ರಸನ್ನತೆಯನ್ನು ಪಡ್ಕೊಳ್ಬಹುದಾಗತ್ತೆ.
ಎಲ್ಲರಿಗೂ ಕೂಡ ಮನೆಯಲ್ಲಿ ಜಗಳ ಆಗ್ತಾ ಇದೆ, ಕದನ ಆಗ್ತಾ ಇದೆ, ನಮ್ಮ ಮನೆಯಲ್ಲಿ ಅಶಾಂತಿ ವಾತಾವರಣ ಆಗ್ತಾ ಇದೆ ಅಂದರೆ ಫಸ್ಟು ಬೆಡ್ರೂಮ್ನ ಕ್ಲೀನ್ ಮಾಡೋದು ಕಲ್ತ್ಕೊಳ್ಳಿ. ಬೆಡ್ರೂಮಲ್ಲಿ ಇಲ್ಲ ಸಲ್ಲದ ಬೇಡದ ವಸ್ತುಗಳನ್ನು ತುಂಬೋದನ್ನು ಅವಾಯ್ಡ್ ಮಾಡಿ. ಹಾಗೆ ಮನೆ ಹೊರಗಡೆಯಿಂದ ಹಾಕ್ಕೊಂಡು ಬಂದಂತಹ ಬಟ್ಟೆಗಳನ್ನು ಎತ್ತೆತ್ತಿ ಬಿಸಾಕೋದನ್ನು ದೂರ ಮಾಡಿ. ರಾತ್ರಿ ಹಾಕ್ಕೊಂಡ ಬಟ್ಟೆಗಳನ್ನು ಬೆಡ್ ಮೇಲೆ ಹಾಕೋದನ್ನು ಅವಾಯ್ಡ್ ಮಾಡಿ. ನಿತ್ಯ ಬೆಡ್ಶೀಟ್ನ ಕೊಡಬೋದನ್ನು ಕಲ್ತ್ಕೊಳ್ಳಿ. ಸಾಧ್ಯವಾದಷ್ಟು ಬೆಡ್ ಸ್ಪ್ರೆಡ್ನ ವಾರಕ್ಕೆ ಒಂದು ಸಲಿಯಾದರೂ ಬದಲಾಯಿಸುವಂತಹ ವ್ಯವಸ್ಥೆ ಮಾಡ್ಕೊಳ್ಳಿ. ರೆಡ್ ಕಲರ್ದು ಹಾಕ್ಕೊಂಬಿಡೋದು ಅಥವಾ ಬ್ಲ್ಯಾಕ್ ಕಲರ್ ಹಾಕ್ಕೊಂಬಿಡೋದು ಅಥವಾ brown colour Rahu, red colour Kuja, black colour Shani. ನಿಮಗೆ ಇವರು ಮೂರು ಜನ ಬಂದರೆ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಮನೆಯಲ್ಲಿ ಬೆಡ್ರೂಮ್ ಎಷ್ಟು ಪ್ರಶಾಂತವಾಗಿರುತ್ತೋ, ಎಷ್ಟು ಶುದ್ಧವಾಗಿರುತ್ತೋ ಆ ಮನೆಯ ಸಂಸಾರ ಅಷ್ಟು ಶುದ್ಧವಾಗಿ ಪ್ರಶಾಂತವಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.